ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ಲಾಗು ಗುರುವಾರ ಸಂಜೆ ಶುರು ಮಾಡಿದ್ದೀನಿ. ಇವತ್ತಿನ ಲಾಗಲ್ಲಿ ಸಾಬುದಾನ ವಡ ಮಾಡಬೇಕಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವು ನೆನೆಸಿಟ್ಕೊಂಡಿದ್ದೀನಿ, ನೆಂದವು ನೋಡಿ. ಈಗ ಅದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಇನ್ನೂ ಏನೇನು ಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ನೀವು ಮಾಡಿ. ಹ್ಞೂ ಅದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟಾದರೂ ಹಾಕೋಬೋದು, ಇಲ್ಲಾಂದರೆ ಮೈದಾ ಹಿಟ್ಟು.
చెయ్యి ఇంత రెండు చెంచాలు ఉండాలి.
ನಾನು ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ಗೋಧಿ ಹಿಟ್ಟು ಒಂದು ಎರಡು ಚಮಚ ಹಾಕೀನಿ. ಅದಕ್ಕೆ ಒಂದು ಸ್ವಲ್ಪ ಕ ಅರಿಶಿನ ಪುಡಿ ಹಾಕಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ.
ధనియాల పొడి కూడా వేస్తారా?
ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ. ಈಗ ಹಸಿಮೆಣಸಿನ್ಕಾಯಿ ಸಣ್ಣ ಕೊಯ್ದಿಟ್ಕೊಂಡಿದ್ದೆ, ಅವು ಎಲ್ಲ ಹಾಕ್ತಿದ್ದೀನಿ. ಹಾಗೆ ಉಳ್ಳಾಗಡ್ಡಿನೂ ಹಾಕ್ತೀನಿ ನೋಡಿ.
ఉల్లిపాయలు కూడా వేస్తారా?
ಇಷ್ಟೆಲ್ಲ ಹಾಕಿದ ಮೇಲೆ
కొత్తిమీర కూడా వేస్తున్నా.
ಮತ್ತು ಒಂದು ಸ್ವಲ್ಪ ಜೀರಿಗೆ ಒಂದು ಚಮಚದಷ್ಟು ಹಾಕಿ ಎಲ್ಲನೂ ಕಲಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೆಲ್ಲ ಹಾಕಿ ಕಲಿಸ್ಕೋಬೇಕು ನೋಡಿ. ಇದು ಒಂಥರ ಸ್ವಲ್ಪ ಜಿಗಿ ಬರ್ತದೆ, ಅಲ್ಲಿ ತನಕ ಕಲಿಸ್ಕೋಬೇಕು ನೋಡಿ. ಇದೇ ಥರ ಎಲ್ಲ ಕಲಿಸ್ಕೊಂಡ್ರೆ ವಡೆ ಮಾಡ್ಲಿಕ್ಕೆ ಚಲೋ ಬರ್ತಾವೆ. ಅಲ್ಲಿ ತನಕ ಕಲಿಸ್ಕೋಬೇಕು, ಯಾಕಂದರೆ ಒಂದು ಸ್ವಲ್ಪ ಅವು ದುರು ಉದುರು ಉದುರಾಗಿರ್ತಾವೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊತಿದ್ದೀನಿ ನೋಡಿ. ಅದನ್ನು ಹಾಕಿ ಈ ಥರ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಜಿಗಿ ಬರ್ತದೆ, ಅಲ್ಲಿ ತನಕ ಕಲಿಸ್ಬೇಕು. ಕಲಿಸ್ಕೊಂಡ್ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊತೀನಿ. ಅಂದರೆ ಅದು ಕೈಗೆಲ್ಲ ಹತ್ಕೊತದಂತೇಳಿ ಪ್ಲಾಸ್ಟಿಕ್ ಪೇಪರ್ನಾಗೆ ವಡೆ ಥರ ಒತ್ತಿ ಹಾಕ್ತೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಹಚ್ಚಿದ್ದೀನಿ. ಇದೊಂದು ಸ್ವಲ್ಪ ಅಂದರೆ ನಿಂಬೆ ಹಣ್ಣಿನ ಗಾತ್ರಕ್ಕೆ ತೊಗೊಂಡ್ರೆ ಸಾಕು. ಇದು ದೊಡ್ಡವು ಮಾಡಿದರೆ ಚಲೋ ಇರಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣವೇ ಮಾಡಬೇಕು ವಡ ಅಂದರೆ, ಸಾಬುದಾನ ವಡ ಅಂದರೆ. ಈ ಥರ ಮಾಡಿ ತುಂಬ ರುಚಿಯಾಗಿರ್ತಾವೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಪ್ಲಾಸ್ಟಿಕ್ ಪೇಪರ್ ಮೇಲೆ ಎಷ್ಟು ಹಿಡಿತಾವೋ ಅಷ್ಟೆಲ್ಲ ಸುತ್ತನೂ ಮಾಡಿ ಒಂದೇ ಸಾರಿ ಮಾಡಿ ಕರಿತೀನಿ ನೋಡಿ. ಈ ಥರ ಮಾಡಬೇಕು ರೌಂಡಾಗಿ. ಈಗ ಎಣ್ಣೆ ಕಾದಿದೆ ನೋಡಿ, ಈಗ ಹಾಕ್ತೀನಿ.
ಉರಿ ಸ್ವಲ್ಪ ಮೀಡಿಯಮ್ ಇರಬೇಕು. ಮೀಡಿಯಮ್ ಇದ್ರೇ ಒಳಗಡೆ ಎಲ್ಲ ಬೇಯ್ತವ, ಇಲ್ಲಾಂದರೆ ಒಳಗಡೆ ಬೇಯಂಗಿಲ್ಲ. ನೋಡಿ, ಈ ಥರ ಆಗಬೇಕು ಕಲರು. ಇಷ್ಟ ಆದರೆ ಒಳಗಡೆ ಎಲ್ಲ ಬೇಯ್ತವ. ನೋಡಿ, ಈ ಥರ ಮಾಡ್ತೀನಿ. ಎಲ್ಲನೂ ಇದೇ ಥರನೇ ಮಾಡಬೇಕು. ಈಗ ನೋಡಿ, ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ ಜಲ್ದಿ ಜಲ್ದಿ ಕರಿಬೋದು. ಅದಕ್ಕೋಸ್ಕರ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಹಂಗೆ ಕರೆದ್ರೆ ಎಲ್ಲನೂ ರೆಡಿ ಆಗ್ತವೆ. ಈ ಥರ ಮಾಡಿ ನಿಮಗೂ ಇಷ್ಟ ಆಗ್ತದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಥರ ಮಾಡಿದರೆ ತುಂಬ ರುಚಿ ಆಗ್ತವೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿ. ಹಾಗೆ ಬಾಯಿ ಒಂದು ಸ್ವಲ್ಪ ರುಚಿ ಇಲ್ದಾಗೂ ಈ ಥರ ಮಾಡಿಕೊಂಡ್ರೆ ರುಚಿಯಾಗಿರ್ತವೆ ನೋಡಿ. ಹಾಳೆ ತುಂಬ ಮಾಡಿದ್ದೀನಿ, ಒಂದು ಪೇಪರ್ ತುಂಬ, ಪ್ಲಾಸ್ಟಿಕ್ ಪೇಪರು ಮಾಡಿದರೆ ಬೇಗ ಬೇಗ ಕರ್ಕೋಬೋದು. ಕ್ರಿಸ್ಪಿಯಾಗಿ ಆಗ್ತವೆ ಇವು ನೋಡಿ. ಕಲರ್ನು ಸೂಪರಾಗಿದ್ದಾವಲ್ಲ. ಹೀಗೆ ಎಲ್ಲನೂ ಮಾಡ್ಕೋಬೇಕು. ಇದು ಒಂದು ಗಂಟೆ ಒಳಗಡೆ ಮಾಡ್ಬೋದು. ಈ ಥರ ಆದರೆ ಯಾರಾದರೂ ಬಂದರೆ ಮಾಡ್ಬೋದು. ನೋಡಿ, ನಮ್ಮ ಅಜ್ಜಿ ಹೆಲ್ಪ್ ಮಾಡ್ತಿದ್ದಾರೆ ನನಗೆ ಮಾಡೋಕ್ಕೆ. ಅವರು ನಮ್ಮ ಅಜ್ಜಿ, ನಮ್ಮ ಅಪ್ಪನ ತಾಯಿ ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ನೋಡಿ, ರೆಡಿ ಆದವು ಎಲ್ಲನೂ ವಡ. ಈ ರೀತಿ ಮಾಡಿ ತುಂಬ ರುಚಿಯಾಗಿರ್ತವೆ, ಎಲ್ಲರೂ ತಿಂತಾರೆ. ಮತ್ತೆ ಮತ್ತೆನೂ ಮಾಡ್ತೀರ ಈ ಥರ ಮಾಡಿದರೆ. ಕ್ರಿಸ್ಪಿಯಾಗಿ ಆಗ್ತವೆ, ತುಂಬ ರುಚಿಯಾಗಿ ಆಗ್ತವೆ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.